Audio Jungle.
ಕ್ರೈಸ್ತರ ದೇವಾಲಯದಲ್ಲಿ ಬಲವಂತವಾಗಿ ಮತಾಂತರಗೊಳಿಸಲು ಪ್ರಯತ್ನಿಸುತ್ತಿರುವುದಾಗಿ ಲಕ್ಷ್ಮಿ ಎಂಬುವರು ಜಿಲ್ಲಾಧಿಕಾರಿಗೆ ದೂರು ನೀಡಿರುವುದು ಸುಳ್ಳು ದೂರು ದಾಖಲು ಮಾಡಿರುವುದು ಎಂದು ಸಂತ ಜೋಸೆಫರ ಆಡಳಿತ ಮಂಡಳಿ ಸದಸ್ಯ ಪ್ರಶಾಂತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಕರ್ನಾಟಕ ಧಾರ್ಮಿಕ ಸ್ವತಂತ್ರ ಹಕ್ಕು ಸಂರಕ್ಷಣಾ ಅಧಿನಿಯಮ ಎರಡ್ ಸಾವಿರದ ಇಪ್ಪತ್ತೆರಡು ವಿಷಯಕ್ಕೆ ಸಂಬಂಧಿಸಿದಂತೆ ಹಾಸನ ನಗರದ ಬಿಎಂ ರಸ್ತೆಯಲ್ಲಿ ಇರುವ ಕ್ಯಾಥೋಲಿಕ್ ಕ್ರೈಸ್ತರ ದೇವಾಲಯದಲ್ಲಿ ಬಲವಂತವಾಗಿ ಮತಾಂತರಗೊಳಿಸಲು ಪ್ರಯತ್ನಿಸಿರುವುದಾಗಿ ಲಕ್ಷ್ಮಿ ಎಂಬುವರು ಜಿಲ್ಲಾಧಿಕಾರಿಗೆ ದೂರು ನೀಡಿರುವುದು ಧರ್ಮ ಕೇಂದ್ರದ ಗಮನಕ್ಕೆ ಬಂದಿರುತ್ತದೆ. ವಾಸ್ತವವಾಗಿ ದೂರು ನೀಡಿರುವ ವ್ಯಕ್ತಿಯು ಯಾರೆಂದು ನಮಗೆ ಗೊತ್ತಿರುವುದಿಲ್ಲ. ವೈಯಕ್ತಿಕವಾಗಿ ಈ ಮಹಿಳೆಯ ಪರಿಚಯ ಯಾರಿಗೂ ಇರುವುದಿಲ್ಲ ಹಾಗೂ ಈಕೆಯನ್ನು ಈವರೆಗೂ ಯಾರೂ ಸಹ ಸಂಪರ್ಕಿಸಿರುವುದಿಲ್ಲ, ಮಾತನಾಡಿರುವುದಿಲ್ಲ. ಮೂಲತಃ ಈ ಮಹಿಳೆ ಯಾರೆಂಬುದು ಸಹ ತಿಳಿದಿಲ್ಲ. ಬಹುಮುಖ್ಯವಾಗಿ ನಮ್ಮ ಧರ್ಮಸಭೆಗೆ ಸೇರಿದ ಮತ್ತು ಧರ್ಮ ಕೇಂದ್ರಕ್ಕೆ ಸೇರಿದ ವ್ಯಕ್ತಿಗಳ ಮಾಹಿತಿಯನ್ನು ನಮ್ಮ ಧರ್ಮ ಕೇಂದ್ರದ ಕಚೇರಿಯಲ್ಲಿ ಸದಸ್ಯರ ಸಂಪೂರ್ಣ ಮಾಹಿತಿಯೊಂದಿಗೆ ನೋಂದಣಿಸಲ್ಪಟ್ಟಿರುತ್ತದೆ ಹಾಗೂ ಪ್ರತಿ ಕುಟುಂಬಕ್ಕೆ ಕುಟುಂಬದ ಮಾಹಿತಿ ನಮೂದಿಸುವ ಒಂದು ಕೈಪಿಡಿಯನ್ನು ಸಹ ನೀಡಲಾಗುತ್ತದೆ. ಇಂತಹ ಯಾವುದೇ ಮಾಹಿತಿ ಕೂಡ ಆಕೆಯ ಬಳಿಯಾಗಲಿ ನಮ್ಮಲ್ಲಿ ಇರುವುದಿಲ್ಲ ಎಂದು ದೂರಿದರು. ಈ ಮಹಿಳೆಯು ಆಗಾಗ ನಮ್ಮ ದೇವಾಲಯಕ್ಕೆ ಬಂದು ವಿಚಿತ್ರ ರೀತಿಯಲ್ಲಿ ಪ್ರಾರ್ಥನೆ ಮಾಡುವುದು, ಕೂಗುವುದು ಹಾಗೂ ನಿಂದನೆ ಮಾಡುವುದರ ಜೊತೆಯಲ್ಲಿ ದೀಕ್ಷೆ ಪಡೆದ ಕ್ರೈಸ್ತರು ಮಾತ್ರ ಪಡೆಯಬೇಕಾದಂತಹ ಪವಿತ್ರ ಪರಮಪ್ರಸಾದವನ್ನು ನೀಡಬೇಕೆಂದು ಕೇಳುವುದು, ನೀಡದೇ ಇದ್ದಲ್ಲಿ ಈಕೆ ಮಾಡುವ ನಿಂದನೆ ಹಾಗೂ ತೋರುವ ವಿಚಿತ್ರ ವರ್ತನೆ ಭಕ್ತಾದಿಗಳಿಗೆ ಮುಜುಗರ ಉಂಟು ಮಾಡಿರುತ್ತದೆ. ಇವಳ ಈ ವರ್ತನೆ ನೋಡಿ ಈಕೆ ಮಾನಸಿಕವಾಗಿ ನೊಂದಿರಬಹುದು ಎಂದು ತಿಳಿದು ನಾವುಗಳು ಸುಮ್ಮನಾಗಿರುತ್ತೇವೆ ಎಂದರು. ಜಿಲ್ಲಾಧಿಕಾರಿಗಳು, ಹಾಸನ ಜಿಲ್ಲೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಹಾಸನ ಜಿಲ್ಲೆ ಬಡಾವಣೆ ಪೊಲೀಸ್ ನಿರೀಕ್ಷಕರು, ಹಾಸನ ನಗರ ಇವರುಗಳಿಗೆ ಈ ಕುರಿತಾಗಿ ಮುಂಚಿತವಾಗಿ ಅರ್ಜಿಯನ್ನು ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಲ್ಲಿಸಲಾಗಿದೆ. ಕಾಯ್ದೆಯಂತೆ ಮತಾಂತರಗೊಳಿಸಲು ಕಾನೂನು ಬಾಹಿರವಾದ ಸಂಗತಿಯಾಗಿದ್ದು, ಈ ಕಾಯ್ದೆಗೆ ಮನ್ನಣೆ ನೀಡುವ ನಿಟ್ಟಿನಲ್ಲಿ ನಮ್ಮ ದೇವಾಲಯದಲ್ಲಿ ಯಾವುದೇ ರೀತಿಯ ಕಾನೂನು ಬಾಹಿರ ಮತಾಂತರ ಪ್ರಕ್ರಿಯೆಯನ್ನು ನಡೆಸಿಕೊಂಡು ಬಂದಿರುವುದಿಲ್ಲ. ಹಾಗಾಗಿ ಮೇಲೆ ಉಲ್ಲೇಖಿಸಿರುವ ದೂರುದಾರರು ನೀಡಿರುವ ಅರ್ಜಿ ಸತ್ಯಕ್ಕೆ ದೂರವಾಗಿದ್ದು, ಇದರ ಹಿಂದಿನ ಉದ್ದೇಶ ಏನೆಂದು ತಿಳಿದು ಬಂದಿರುವುದಿಲ್ಲ. ಅಲ್ಲದೆ ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿದಾಗ ಈಕೆ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ಸತ್ಯಕ್ಕೆ ದೂರವಾದ ಹೇಳಿಕೆಯನ್ನು ನೀಡುತ್ತಿದ್ದು, ಈ ವಿಚಾರವು ಸಮಾಜದ ಸ್ವಸ್ಥ ಮತ್ತು ಕೋಮುಗಲಭೆ ಸೃಷ್ಟಿಸುವಂತಹ ವಿಚಾರವಾಗಿದೆ. ನಮ್ಮ ಧರ್ಮ ಕೇಂದ್ರಕ್ಕೆ, ದೇವಾಲಯಕ್ಕೆ ಕೆಟ್ಟ ಹೆಸರು ತರಲು ಈ ರೀತಿ ಕಾರ್ಯವನ್ನು ಯಾರಾದರೂ ಹೇಳಿಕೆ ಹಾಗೂ ಪ್ರಚೋದನೆಯ ಮೇರೆಗೆ ಈಕೆ ಮಾಡಿರಬಹುದಾದ ಹೆಚ್ಚು ಸಾಧ್ಯತೆಗಳು ಇರಬಹುದು ಎಂಬ ಅಂಶವು ನಮ್ಮಗಳ ಗಮನಕ್ಕೆ ಬಂದಿರುತ್ತದೆ ಎಂದು ಗಂಭೀರವಾಗಿ ಆರೋಪಿಸಿದರು. ಅಲ್ಲದೆ ಇದಕ್ಕೆ ಪುಷ್ಟಿ ನೀಡುವಂತೆ ದೂರು ನೀಡಿದ ನಂತರವೂ ಈಕೆ ದೇವಾಲಯಕ್ಕೆ ಆಗಮಿಸಿ ತನ್ನ ವಿಚಿತ್ರ ವರ್ತನೆಯನ್ನು ಮುಂದುವರಿಸುತ್ತಿದ್ದಾರೆ. ನಮ್ಮಲ್ಲಿ ಯಾವುದೇ ತರಹದ ಮತಾಂತರ ನಡೆಯುತ್ತಿಲ್ಲ. ಯಾರನ್ನೂ ಸಹ ದೇವಾಲಯಕ್ಕೆ ಬನ್ನಿ ಎಂದು ಕರೆಯುವುದಿಲ್ಲ. ಒಂದು ವೇಳೆ ಅವರ ಸ್ವಪ್ರೇರಣೆಯಿಂದ ದೇವಾಲಯಕ್ಕೆ ಬಂದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಎಂದು ಸ್ಪಷ್ಟಪಡಿಸುತ್ತೇವೆ ಎಂದು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ನಮ್ಮ ದೇವಾಲಯಕ್ಕೆ ಯಾರೇ ಸೇರಿದ್ರು ಕೂಡ, ಈಗ ಫಾರ್ ಎಕ್ಸಾಂಪಲ್ ಈಗ ಹಾಸನ್ ಮಾತ್ರ ಅಲ್ಲ, ಬೇರೆ ಊರಿಂದ ಬಂದು ಇಲ್ಲಿ ನೆಲೆಸಿರುವಂತ ಕ್ರೈಸ್ತರಿಗೂ ಕೂಡ ಅವರು ನಮ್ಮ ದೇವಾಲಯದಲ್ಲಿ ನೋಂದಾಯಿಸಲ್ಪಡಬೇಕು. ನೋಂದಾಯಿಸಲ್ಪಟ್ಟ ತಕ್ಷಣ ಅವರಿಗೆ ಕುಟುಂಬ ವರದಿ ಎನ್ನುವಂತಹ ಒಂದು ಪುಸ್ತಕವನ್ನ ಕೊಡ್ತೇವೆ. ಅವರು ನಮ್ಮ ಕ್ರೈಸ್ತ ಧರ್ಮಕ್ಕೆ ಸೇರಿದ್ದಾರೆ ಅಂತೇಳಿ ಅದೊಂದು ದಾಖಲೆ.
ಸರ್, ಇದ್ರ ಬಗ್ಗೆ ನಾವು ಕೂಡ ನಾವು ಸಮಾಲೋಚನೆಯನ್ನ ಮಾಡಿದಾಗ ಆ, ನಮ್ಮ ಗಮನಕ್ಕೆ ಬಂದಿರೋದು ಮೋಸ್ಟ್ಲಿ ಇವರನ್ನ ಯಾರೋ ಪ್ರವೋಕ್ ಮಾಡ್ತಾ ಇದ್ದಾರೆ. ಈ ಸಮಾಜದಲ್ಲಿ ಇರುವಂತಹ ಒಂದು ಆ ಆ, ಸಾಮಾಜಿಕವಾದಂತಹ ಒಂದು ಧಾರ್ಮಿಕ ಸಮಾನತೆ, ಆ, ಒಂದು ಸಮಾನತೆ ಇರುವಂತದನ್ನ, ಅದು ಧಾರ್ಮಿಕ ಸಹಿಷ್ಣುತೆ ಇರುವಂತದನ್ನ ಕದಡಿ ಸಮಾಜದಲ್ಲಿ ಒಂದು ಆ, ಅಸಹಿಷ್ಣುತೆಯ ವಾತಾವರಣವನ್ನ ಸೃ- ಸೃಷ್ಟಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇವರನ್ನ ಪ್ರವೋಕ್ ಮಾಡಿ ಮುಂದೆ ಬಿಡ್ತಾ ಇದ್ದಾರೆ ಅನ್ನೋದು ನಮ್ಮ ಗ- ಬಂದಿರ್ ಮಾಡ್ತಾ ಇರ್ಬೋದು ಎನ್ನುವುದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಬಟ್ ಅದರ ಸತ್ಯ ಸತ್ಯಾಂಶವನ್ನ ಆ, ಪೊಲೀಸ್ನವರೇ ಅದನ್ನ ಹೊರಗೆ ತಂದು ಅದಕ್ಕೆ ಸೂಕ್ತವಾದಂತಹ ಒಂದು ಆ, ಮುಕ್ತಿಯನ್ನ ಹಾಡ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತೀವಿ.
ನೀವು ಇದು ತನಿಖೆ ಮಾಡಬೇಕು ಅಂತ ಒತ್ತಾಯ
ಆ, ಅದೇ ಸರ್, ನಾವು ಕೊಟ್ಟಿದ್ದೀವಿ ಈಗಾಗಲೇ. ನಾನು ಹೇಳಿದಾಗೆ ಆಗ್ಲೇ ಹೇಳಿದಾಗೆ ಐದನೇ ತಾರೀಕು ಕೊಟ್ಟಿರುವಂತಹ ಪ್ರತಿ ದೂರಿನಲ್ಲಿ ನಾವು ಪೊಲೀಸ್ನವರಿಗೆ ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಇದರ ಹಿಂದೆ ಯಾರಾದರೂ ವ್ಯಕ್ತಿಗಳಿದ್ದಾರೆ, ಅದನ್ನ ಸೂಕ್ತವಾಗಿ ತನಿಖೆ ನಡೆಸಿ ಆ ಸತ್ಯಾಂಶವನ್ನ ಹೊರಗಡೆ ತನ್ನಿ ಅಂತೇಳಿ ನಾವು ಪೊಲೀಸ್ನವರಿಗೆ ಆ, ಪ್ರತಿ ದೂರನ್ನು ನೀಡಿದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಫ್ರಾನ್ಸಿಸ್ ಡಿಸೋಜಾ, ಆದರ್ಶ್, ಆರೋಗ್ಯಪ್ಪ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.